ಅಚ್ಚಾ, ಹಾ ಹಾ ಹಾ.
ಈಗ ಆ ನಂಬಿಕೆಗೆ ನೀವು ಮೋಸ ಮಾಡ್ದಾಗತ್ತಲ್ಲ ಅಂತ ನನ್ನ ಪ್ರಶ್ನೆ.
ಇಲ್ಲ, ಆ ಥರ ಏನಾಗಿದ್ರೆ ಕ್ಷಮೆ ಇರಲಿ, ನಾವು ಕ್ಷಮೆ ಯಾಚಿಸೋಣ. ಆದ್ರೂ ಕೂಡ ಆ ಥರ ಏನಿಲ್ಲ, ಆದಷ್ಟು ಬೇಗ ಬರಲಿ ಅಂತಂದು ಭಾವಿಸೋಣ.
ಹ್ಮ್. ಅಲ್ಲ, ಬರ್ಲಿ, ಪಾಪ ಅವ್ರದ್ದು ಕುಟುಂಬ ಇದೆ.
ಹ್ಮ್
ನಿಜ ನಿಜ ಹೇಳ್ಬೇಕು ಅಂತಂದ್ರೆ ವೈಯಕ್ತಿಕವಾಗಿ ನನಗೂ ಕೂಡ ತುಂಬಾ ಬೇಜಾರಿದೆ.
ಹ್ಮ್ ಹಾ ಹಾ
ಯಾಕಂದ್ರೆ ಅವ್ರದ್ದೇ ಆದಂತ ಕುಟುಂಬ ಇದೆ, ಆ, ಅವ್ರಿಗೂ ಮಕ್ಕಳಂತ ಇದ್ದಾರೆ, ತಾಯಿ ಅಂತ ಇದ್ದಾರೆ.
ಹ್ಮ್ ಹ್ಮ್
ಸೊ ತುಂಬಾ ಚರ್ಚೆ ಮಾಡೋದು ಬೇಡ, ಪಾಪ ಅವ್ರಿಗೂ ಇದನ್ನ ಕೇಳಿದ್ರೆ ಅವ್ರಿಗೂ ಬೇಜಾರಾಗುತ್ತೆ.
ಪಾಪ ಅದನ್ನು ಒಂದು ಮಗು ಕೂಡ ಆಗೈತಲ್ಲ ಹೊ- ಹೊಸ ವರ್ಷಕ್ಕೆ.
ಸೊ ಬೇಡ. ಅಲ್ಲ, ಅದೇ ಅದೇ ಗೊತ್ ಅದೇ ಇರ್ಲಿ, ಒಂದು ಒಳ್ಳೇದಾಗಿದೆ ಅವ್ರಿಗೆ, ಒಳ್ಳೇದಾಗ್ಲಿ.
ಹ್ಮ್
ಸೊ ಬೇಡ ಅಂತ ಹೇಳ್ತಿಲ್ಲ.
ಹ್ಮ್ ಹ್ಮ್
ಬಟ್ ನಾವುಗಳು ಯಾರ್ದೊಬ್ರದ್ದು ಹೆಸರನ್ನ ಇಟ್ಕೊಂಡು ಏನೋ ಮಾಡ್ತಿದೀವಿ ಅಂದಾಗ, ಸೊ ಆ ಒಂದು ವಿಷಯ ನಾವೇನೋ ಚರ್ಚೆ ಮಾಡ್ತೀವಿ ಅಂದಾಗ, ಸಮಾಜ ಗಮನಿಸ್ತೆ ಅಂದಾಗ, ಸೊ ಸಮಾಜಕ್ಕೂ ಒಂದು ಒಳ್ಳೆ ಸಂದೇಶ ಹೋಗ್ಬೇಕು ಅನ್ನೋದು ನನ್ನ ಇಂಟೆನ್ಷನ್.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಹೇಳಿರುವಂತ ಹೇಳಿಕೆಗಳು, ನಾವ್ ಹೇಳಿರುವಂತ ಮಾತುಗಳು ಜನ ಕೇಳ್ತಾ ಇದಾರೆ ಅಂದಾಗ ಅದು ಸುಳ್ಳಾಗ್ಬಾರ್ದು,
ಆಯ್ತು ಸರ್. ಹ್ಮ್ ಹ್ಮ್ ಹಾ, ಬರೋಬರ್. ಹಾ.
ಅದು ಸತ್ಯ ಇರಬೇಕು, ಸತ್ಯದ ಹಾದಿಯಲ್ಲೇ ಇರಬೇಕು. ನೀವು ಆ, ಮೈಲಾರಿ ಹೊರಗಡೆ ಬರ್ಲಿ ಅಂತ ಹೇಳ್ತಿರೋದು ನಾನು ತಪ್ಪು ಅಂತ ಹೇಳ್ತಿಲ್ಲ, ಬಂದೇ ಬರ್ತಾರೆ, ಅದು ಹೇಳೋದು ತಪ್ಪು ಅಂತ ನನ್ನ ಒಂದು ಕಾನೂನು ವಿರೋಧವಾದಂತ ಹೇಳಿಕೆಗಳು ಅಂತ ನನ್ನ ನನ್ನ ಅನಿಸಿಕೆ ಅದು.
ಹ್ಮ್ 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 ಇಲ್ಲ, ನಿಮ್ ಪ್ರಕಾರ ಹಾ ಹಾ
ಯಾಕೆಂತಂದ್ರೆ ಇವತ್ತು ಕಾನೂನಿನ ಮುಂದೆ ನಾವು ತಲೆ ತಗ್ಗಿಸ್ಬೇಕು, ನೀವು ತಲೆ ತಗ್ಗಿಸ್ಬೇಕು.
ಹಾ, ಮತ್ತೆ ಹಾ, ಕಾನೂನು ದೊಡ್ಡದಿದೆ.
ಆ, ಈಗ ಕಾನೂನನ್ನ ದಾಟಿ ನೀವು ಹೇಳಿಕೆಗಳನ್ನ ಕೊಡ್ತಿದ್ದೀರಲ್ಲ, ಅದು ಎಷ್ಟರ ಮಟ್ಟಿಗೆ ಸೂಕ್ತ?
ಹಾ. ಇಲ್ಲ, ಆ ತರ ಇಲ್ಲ. ನೀವು ನೀವು ಭಾವಿಸಿರಿ, ಆದ್ರೆ ನಾವ್ ಆ ತರ ಭಾವಿಸಿಲ್ಲ.
ಭಾವಿಸಿದಿರ್ಲಿಲ್ಲ. ನಿಮ್ಮ ವಿಡಿಯೋಗಳನ್ನೇ ನೀವು ಒಂದ್ಸಾರಿ ಫ್ರೀ ಮೈಂಡ್ ಅಲ್ಲಿ ಇದ್ದಾಗ ಕೇಳಿ ನೋಡಿ.
ಹಾ
ಈ ಈಗ ನಾವೇನಿಬ್ರು ಚರ್ಚೆ ಮಾಡ್ತಾ ಇದೀವಲ್ಲ, ಸೊ ಈಗ ಯಾಕೆ ಮಾತಾಡ್ಬಿಟ್ರು ಸರ್ ಅಂತ ನೀವು ಆ, ಒಂದ್ಸರಿ ನಿಮ್ಮ ವಿಡಿಯೋಸ್ಗಳನ್ನ ನೀವು ಗಮನಿಸಿ, ಹೋ ಹೌದಲ್ವಾ, ನಾ ಈ ತರ ಮಾತನಾಡಿದೀನಿ, ಕಾನೂನು ರೀತಿಯಲ್ಲಿ ಇದು ತಪ್ಪಾಗುತ್ತಲ್ವಾ, ಜನಗಳು ಇದನ್ನ ನೋಡ್ಕೊಂಡಿರುವಂತವ್ರು, ಇದನ್ನ ಕೇಳಿಸ್ಕೊಂಡಿರುವಂತವ್ರಿಗೆ ಅವ್ರದ್ದೊಂದು ಫೀಲ್ ಬಂದಿರುತ್ತಲ್ವಾ, ನಮ್ಮ ಒಂದು ಗಾಯಕ ಹೊರಗಡೆ ಬರ್ತಾನೆ ಅಂತ ಕನಸುಗಳನ್ನ ಕಟ್ಕೊಂಡಿರ್ತಾರಲ್ವಾ, ಅವರ ಮನಸ್ಸಿಗೆ ನಾನು ಬೇಜಾರ್ ಮಾಡ್ದಂಗೆ ಆಯ್ತಲ್ವಾ, ಈಗ ಬೇಲ್ ಕೂಡ ಕ್ಯಾನ್ಸಲ್ ಆಗಿದೆ.
ಹಾ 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 ನಾನು ನೋಡ್ತೇನೆ, ನಾನು ನೋಡ್ತೇನೆ. ಹ್ಮ್ ಹ್ಮ್ ಬರೋಬರ್.
ಸೊ ಆ ಫೀಲ್, ಆ ಭಾವನೆ ನಿಮ್ಮಲ್ಲಿ ಖಂಡಿತವಾಗಿಯೂ ನಿಮ್ಮ ವಿಡಿಯೋಗಳನ್ನ ನೋಡಿದಾಗ ಬಂದೇ ಬರುತ್ತೆ ಅಂತ ನನ್ನ ಅನಿಸಿಕೆ.
ಹ್ಮ್ ಇಲ್ಲ, ಬರುತ್ತೆ ಬ ನೋಡ್ತೇನೆ ನಾನು.
ಹ್ಮ್
ನನಗೆ ಜಾಸ್ತಿ ಟೈಮ್ ಸಿಕ್ಕಲ್ಲ.
ಹ್ಮ್
ದ- ನೋಡ್ತೇನೆ, ನಿಮ್ಮಿಂದ ನೋಡೋಣ. ಒಳ್ಳೇದ್ರೆ ಒಳ್ಳೇದಾಗಲಿ.
ಇಲ್ಲ ಅಂದ್ರೆ ನಾನು ಯೋಚನೆ, ಒಬ್ಬ ಪತ್ರಕರ್ತನಾಗಿ ಏನು ಯೋಚನೆ ಅಂದ್ರೆ, ಆ, ನಮ್ಮಿಂದ ಒಳ್ಳೇದ್ ಮಾಡಕ್ಕಾಗ್ಲಿಲ್ಲ ಅಂದ್ರೂ ಕೆಟ್ಟದ್ದು ಯಾರಿಗೂ ಆಗ್ಬಾರ್ದು ಅನ್ನೋದು.
ಹ್ಮ್ ಹ್ಮ್ ಹಾ ಹಾ ಹಾ.
ಖಂಡಿತ ಹೌದಲ್ವಾ? ಈಗ ನಾವು ಅದನ್ನ ಹೇಳ್ಬಿಡ್ತೀವಿ ಅಂದಾಗ ಜನ ನಂಬಿ ಬಿಡ್ತಾರೆ.
ಏ ಖಂಡಿತ.
ಜನ ನಂಬಿದಾಗ ಅದು ನಾವ್ ಹೇಳಿದಾಗ ಆಗ್ಲಿಲ್ಲ ಅಂದ್ರೆ ಜನಗೆ ನಾವು ಮೋಸ ಮಾಡ್ದಾಗ ಆಗುತ್ತೆ, ಜನರ ಭಾವನೆಗಳ ಜೊತೆ ಆಟ ಆಡ್ದಾಗುತ್ತೆ.
ಹಾ. ಇಲ್ಲ, ಸರಿ ಇದೆ. ಆದ್ರೆ ನಾ ಈ ತರ ಹೇಳಿಲ್ಲ ಯಾವುದು. ನಂಗೆ ದೇವ್ರ ಆದೇಶ ಕೊಟ್ಟನ, ದೇವ್ರ ತೋರ್ಸ, ನಾ ದೇವ್ರ ಹೆಸರು ತಗೊಂಡಿಲ್ಲ. ಬಂದೇ ಬರ್ತಾರೆ ನಾಳೆ, ಈ ತರ ಮಾತಾಡಿವಿ.
ನೀವು ದೇವ್ರ ಹೆಸರು ಹೇಳಿದ್ರಿ ಅಂತ ನಾನು ಹೇಳ್ತಿಲ್ಲ. ಈಗ ನಾನು ನೋಡಿ, ನಿಮ್ ಒಂದ್ ನಿಮಿಷ ಒಂದ್ ನಿಮಿಷ ನಿಮ್ಗೆ ಕ್ಲಾರಿಟಿ ಕೊಟ್ಬಿಟ್ಟೆ ಆವಾಗ್ಲೂನು.
ಆ- ಹಾ.
ನೀವು ದೇವ್ರ ಹೆಸರು ಹೇಳಿದ್ರಿ ಅಥವಾ ಇನ್ನೇನೋ ಹೆಸರು ಹೇಳಿದ್ರಿ ಅಂತ ನಾನು ಹೇಳೇ ಇಲ್ಲ.
ಇಲ್ಲ, ಕೊಟ್ರಿ. ಹಾ.
ಇವಾಗ ನೀವು ನಿಂತ್ಕೊಂಡು ವಿಡಿಯೋ ಮಾಡೋದಕ್ಕೂ ನಾನು ಅದೇ ನಿಮ್ಗೆ ಆರಂಭದಲ್ಲಿ ಒಂದು ಉದಾಹರಣೆ ಕೊಟ್ಬಿಟ್ನಲ್ಲ, ನನ್ಗೆ ಇಷ್ಟು ಕಷ್ಟ ಇದೆ ಅಂತ ಯಾರಾದ್ರೂ ಬಂದು ಹೇಳಿದಾಗ ಎಲ್ಲ ಸರಿ ಹೋಗುತ್ತೆ ಅಂತ ನಾನು ಹೇಳಿದ್ದಕ್ಕೂ, ಎಲ್ಲ ಸರಿ ಹೋಗುತ್ತೆ ಅಂತ ನೀವು ಹೇಳಿದಕ್ಕೂ ಆ ಒಂದು ಹೇಳಿ ಹೇಳು ಹೇಳಿರೋ ಏನು ಪ್ರ- ನಮ್ಮ ಹತ್ರ ಸಮಸ್ಯೆ ಇದೆ ಅಂತ ಹೇಳ್ಕೊಂಡು ಬಂದಿರ್ತಾನಲ್ಲ ಆ ವ್ಯಕ್ತಿ, ಅದನ್ನ ತಗೊಳ್ಳುವಂತ ರೀತಿನೇ ಬೇರೆ ಇರುತ್ತೆ.
ಹ್ಮ್ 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 ವ್ಯತ್ಯಾಸ ಇದೆ. ಹ್ಮ್ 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 ಹ್ಮ್
ಇವಾಗ ನಾನ್ ಹೇಳಿರೋದು ಅವನ ತಲೆಗೆ ಎಷ್ಟು ಹೋಗಿರುತ್ತೋ ಇಲ್ಲೋ ಗೊತ್ತಿಲ್ಲ, ನೀವ್ ಹೇಳಿರೋದು ಜಾಸ್ತಿ ಹೋಗಿರುತ್ತೆ.
ಬರೋಬರ್ ಬರೋಬರ್. ಹ್ಮ್ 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 ಹ್ಮ್
ಉದ್ದೇಶ ಏನು? ನಾವು ಹಾಕಿರುವಂಥ ಬಟ್ಟೆ, ನಾವಿರುವಂಥ ಏನು ಜೀವನ ಶೈಲಿ ಇರುತ್ತಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾ ಹಾ
ಇವಾಗ ನೀವು ಎಲ್ಲೋ ಒಂದ್ ಕಡೆ ಒಂದು ಏನೋ ಧ್ವನಿ ಅಷ್ಟೇ, ವಯಸ್ಸಲ್ಲೇ ನೀವು ಏನೋ ಒಂದು ಹೇಳ್ತಾ ಇದ್ರೆ ಇಷ್ಟು ಎಫೆಕ್ಟ್ ಆಗ್ತಾ ಇತ್ತಲ್ಲೋ ಗೊತ್ತಿಲ್ಲ.
ಸರಿ ಸರಿ.
ಬಟ್ ನೀವು ಒಂದು ವಿಡಿಯೋನ ಮಾಡ್ತೀರಿ, ನಿಮ್ಮದು ಏನು ಆ, ಹಾವಭಾವ ಅಲ್ಲಿ ಸರಿಯಾಗಿರುತ್ತೆ, ನೀವೇ ಮ- ಹೇಳುವಂಥ ಸ್ಟೈಲ್ ಇರುತ್ತೆ. ಸೊ ನಿಮ್ಮ ಬಟ್ಟೆ ಬರೀ ನಿಮ್ಮ ಸ್ಟೈಲು ಎಲ್ಲವೂ ಕೂಡ ಅಲ್ಲಿ ರೆಕಾರ್ಡ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಜನ ಅದನ್ನ ಗಮನಿಸ್ತಾ ಇರ್ತಾರೆ.
ಹ್ಮ್ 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 ಹಾ ಹಾ ಹಾ
ಅದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇವಾಗ ಮಿಲಿಯನ್ ಗಂಟ್ಲೆ ಫಾಲೋವರ್ಸ್ ಇರ್ಲಿ, ಅವ್ರ ಕೋಟ್ಯಾಂತರ ಜನ ಫಾಲೋವರ್ಸ್ ಇರ್ಲಿ, ಈಗ ಅದು ಅವ್ರು ಅವರು ಅದು ಅದು ಮ್ಯಾಟರ್ ಆಗ್ತಿಲ್ಲ ಸರ್ ಪ್ರೆಸೆಂಟು.
ಹ್ಮ್ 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 ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ವಿಡಿಯೋಸ್ಗಳನ್ನ ಎಷ್ಟು ಜನ ನೋಡ್ತಾರೆ, ಎಷ್ಟು ಜನರಿಗೆ ತಲುಪ್ತಾ ಇದೆ ಪ್ರೆಸೆಂಟು ಸಿಚುವೇಶನ್ ಏನು ಅನ್ನೋದು ಮ್ಯಾಟರ್ ಆಗುತ್ತೆ.
ಹ್ಮ್ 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 ಹ್ಮ್
ಈಗ ನಾನು ನೀವು ಸ್ಟಾರು ಅಂತ ಹೇಳ್ತಾ ಇಲ್ಲ ನಾನು, ಬಟ್ ನಿಮ್ ಜನ ನಿಮ್ಮ ವಿಡಿಯೋಗಳನ್ನ ಜನ ನೋಡ್ತಿದ್ದಾರೆ, ಲಕ್ಷಾಂತರ ಜನ ನೋಡ್ತಿದ್ದಾರೆ ಅಂದಾಗ ನಿಮ್ಮಿಂದ ತಪ್ಪು ಸಂದೇಶ ಹೋಗಬಾರ್ದು, ಜನರಿಗೂ ಒಂದು ನಿಮ್ಮ ಮೇಲೆ ಭಾವನೆ ಇಟ್ಟಿರುತ್ತೆ.
ಹ್ಮ್ ಅದೇ ಅದೇ. ಹ್ಮ್ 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 ಹ್ಮ್
ಸೊ ಅದೇ ಫಾರ್ ಎಕ್ಸಾಂಪಲ್ ನಾನು ಹೇಳಿದ್ನಲ್ಲ ಈಗ ಮೈಲಾರಿ ವಿಚಾರನ, ಆ ಥರ ಆಗಿ ಸೊ ನಿಮ್ಮ ಕಡೆಯಿಂದನೂ ಆ ಆ ರೀತಿಯಾಗಿ ಮಿಸ್ಟೇಕ್ಸ್ಗಳು ಹೋಗ್ಬಾರ್ದು, ಸಮಾಜಕ್ಕೆ ತಪ್ಪು ಸಂದೇಶ ಹೋಗ್ಬಾರ್ದು ಅನ್ನೋದಷ್ಟೇ.
ಹಾ ಸರಿ ಸರಿ ಸಾರಿ ಈ ತರ ಹಾ. ಹ್ಮ್ ಹ್ಮ್ ಏ ಇಲ್ಲ ಇಲ್ಲ, ಏನಾದ್ರು ಮಿಸ್ಟೇಕ್ ಆಗಿದ್ರೆ ಜನ ನಾ ಸಮಾಜಕ್ಕೆ ಕ್ಷಮೆ ಯಾಚಿಸ್ತೀನಿ, ಆ ಥರ ಏನಿಲ್ಲ. ಆದ್ರೆ ಆದಷ್ಟು ನಮ್ದು ಭಕ್ತಿ ಒಂದು ಬರ್ಲಿ ಆದಷ್ಟು. ಹ್ಮ್ ಹ್ಮ್ ಈ ಆದಷ್ಟು ಬೇಗ ಬರ್ಲಿ, ಇವತ್ತಿಲ್ಲ ನಾಳೆ, ನಾಳೆ ಅಂತೂ ಬರ್ಬೇಕು ಅಂತ ಈ ಒಂದು ಭಾವನೆ ಇರುತ್ತೆ ಹೊರತು.
ಬರ್ಲಿ, ಖಂಡಿತ ಎಲ್ರೂ ಆಸೆ ಇದೆ. ಇಲ್ಲ ಇಲ್ಲ, ಬರ್ಲಿ, ಖಂಡಿತ ಒಳ್ಳೇದಾಗ್ಲಿ ಅವ್ರಿಗೂ.
ಹ್ಮ್
ನಾನು ಅದೇ ಹೇಳಿದ್ನಲ್ಲ, ನಾವ್ ಯಾರಿಗೂ ಕೂಡ ಒಬ್ಬ ಪತ್ರಕರ್ತನಾಗಿ ಇದುವರೆಗೂ ಕೂಡ ಯಾರಿಗೂ ಕೂಡ ನಾನು ಆ, ಅವ್ರಿಗೆ ಹಂಗಾಗ್ಲಿ ಹಿಂಗಾಗ್ಲಿ ಅಂತ ಬಯಸಿಲ್ಲ.
ಹ್ಮ್ ಹ್ಮ್
ಸೊ ಎಲ್ರಿಗೂ ಒಳ್ಳೇದಾಗ್ಲಿ.
ಇಲ್ಲ ಇಲ್ಲ.
ಏನೋ ಒಂದು ಗಳಿಗೆ ಆಗಿರುತ್ತೆ, ಅದು ಸರಿಯೋ ತಪ್ಪೋ ನನಗೂ ಗೊತ್ತಿರಲ್ಲ, ನಿಮ್ಗೂ ಗೊತ್ತಿರಲ್ಲ ಅಲ್ವಾ?
ಹ್ಮ್ ಹ್ಮ್ ಸರಿ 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 ಸರಿ.
ಅಲ್ಲಿ ಆ ಆ ಒಂದು ಇದನ್ನ ಅನುಭವಿಸಿದವರಿಗೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದು ಸರಿಯೋ ತಪ್ಪೋ, ಅಲ್ಲಿ ಏನಾಗಿತ್ತು, ಸತ್ಯಾಸತ್ಯತೆ ಅವ್ರಿಗೆ ಗೊತ್ತಿರತ್ತೆ.
ಹ್ಮ್ ಅವ್ರಿಗೆ ಹಾ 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 ಹಾ
ಸೊ ಅವರಿಬ್ಬರು ಡಿಸೈಡ್ ಮಾಡ್ಕೊಂಡು ಅದನ್ನ ನಿರ್ಧಾರ ತೆಗೆದುಕೊಂಡು ಆಗ ಆಗದೆ ಇರುವಂತ ಸಂದರ್ಭ ಇರ್ಬೋದು, ಅಥವಾ ಇನ್ನೇನೋ ಆಗಿರ್ಬೋದು. ಅದ್ರ ಬಗ್ಗೆ ನಮ್ಗೆ ಗೊತ್ತೇ ಇಲ್ಲ. ಇವತ್ತು ನಾವ್ ಏನೇ ಮಾತಾಡಿದ್ರು ಬರೀ ಚರ್ಚೆ ಅಷ್ಟೇ, ನಾಮಕಾವಸ್ಥೆ ಅಷ್ಟೇ.
ಹ್ಮ್ ಹ್ಮ್ ಬರೋಬರ್ ಹಾ
ಆ, ಸ- ಅಸಲಿ ಸತ್ಯಾಸತ್ಯತೆ ನಮಗೆ ಗೊತ್ತಿರೋದಿಲ್ಲ. ಸೊ ಅದರಿಂದ ನಾವು ಅವ್ರ ಹೆಸರುಗಳನ್ನ ಇಟ್ಕೊಂಡು ಅಥವಾ ಅವ್ರ ಒಂದು ಇದನ್ನ ಇಟ್ಕೊಂಡು ಜನರಿಗೆ ಒಂದು ಸಂದೇಶವನ್ನು ಕೊಡ್ತೀವಿ ಅಂದಾಗ ಸೊ ತಪ್ಪು ಸಂದೇಶ ಹೋಗ್ಬಾರ್ದು ಅನ್ನೋದಷ್ಟೇ.
ಬರೋಬರ್ ಬರೋಬರ್ ಹಾ. ಧನ್ಯವಾದ ಧನ್ಯವಾದ. ನೀವು ಪ್ರಶ್ನೆ ಮಾಡಿದ್ದು ಬಹಳ ಬಾರಿ. ಯಾಕಪ್ಪ ಅಂದ್ರ ನಾವು ಒಂದ್ ಮನುಷ್ಯ ಯಾವತ್ತು ಆ, ತನ್ನ ತಾನವನ್ನ ಮರಿತಿರ್ತಾನ. ಅದು ಮತ್ತೆ ನಾವು ರಿಪೀಟ್ ನಾವ್ ಎಲ್ಲಿದ್ದೀವಿ ಅನ್ನೋದೊಂದು ಸ್ವಲ್ಪ ತೋರಿಸ್ಕೊಡರ್ತಕ್ಕಂಥವ್ರು ಪತ್ರಕಾರರೇ ಅವ್ರ ತಂದೆ ತಾಯಿ ಸಮಾನ ಇರ್ತಾರ.
ಹ್ಮ್. ಇಲ್ಲ, ನಮಗೆ ಅಂದ್ರೆ ಒಂದು ನಾವು ಸಮಾಜದ ಜೀವಿಗಳು.
ಹಾ
ಸಮಾಜ ನಮ್ಮನ್ನ ಇವತ್ತು ನಾವು ಒಂದು ನಮ್ಮ ಕುಟುಂಬವನ್ನು ಹೊರತುಪಡಿಸಿ ಬೇರೆ ಒಬ್ಬ ವ್ಯಕ್ತಿ ಜೊತೆ ನಮ್ದು ಸಂಪರ್ಕ ಅಂದ್ರೆ ಆ, ಒಡನಾಟ ಇದೆ ಅಂದ್ರೆ ನಾವು ಸಮಾಜ ಜೀವಿಗಳು.
ಹಾ ಹಾ ಹ್ಮ್ ಹಾ ಹಾ ಹಾ
ಅವನಿಗೆ ಒಳ್ಳೇದು ಮಾಡಕ್ಕೆ ನಮ್ಮ ಕೈಯಿಂದ ಆದ್ರೆ ಮಾಡ್ಬೇಕು, ಇಲ್ಲ ಕೆಟ್ಟದ್ ಮಾಡೋದಕ್ಕೂ ಹೋಗ್ಬಾರ್ದು.
ಹೋಗ್ಬಾರ್ದು ಹಾ.
ಹ್ಮ್ ಹ್ಮ್.
ಹಾಗಾಗಿ ನಾನು ನಿಮಗೆ ಈ ಒಂದು ವಿಚಾರವನ್ನ ಕೇಳಿರುವಂಥದ್ದು, ಈ ಒಂದು ಇದನ್ನ ಕೇಳಿ ಪ್ರಶ್ನೆ ಕೇಳಿರುವಂಥದ್ದು. ಸೊ ನಿಮಗೂ ಈಗ ಅದು ಕ್ಲಾರಿಟಿ ಸಿಕ್ತು ಅನ್ಕೋತೀನಿ, ನೀವು ಎಲ್ಲೆಲ್ಲಿ ತಪ್ಪು ಮಾಡ್ತಾ ಇದ್ರಿ, ಎಲ್ಲೆಲ್ಲಿ ಎಡವುತ್ತಾ ಇದ್ರಿ ಅನ್ನೋದು.
ಸಿಕ್ಕಿದೆ, ತುಂಬಾ thanks. ಇಲ್ಲ, thanks.
ನೀವು ನಿಮ್ಮ ವೈಯಕ್ತಿಕ ವಿಷಯ ನೀವು ಬೇರೆಯವ್ರ ಜೊತೆ ಏನಿದ್ರು ನನಗದು, ನಾನು ಅದನ್ನ ವಿಚಾರ ಮಾತನಾಡ್ತಾ ಇಲ್ಲ ಇಲ್ಲಿ.
ಇಲ್ಲ, ನಾನು
ಯಾಕೆ ಅಂತಂದ್ರೆ ಈಗ ಒಬ್ಬ ವ್ಯಕ್ತಿ, ಇವಾಗ ನೀವು ಹೇಳಿರೋ ಪ್ರಕಾರನೇ ಅವನು ಅಮಾಯಕನೇ ಇರಬಹುದಲ್ವಾ ಮೈಲಾರಿ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ನೀವು ಮೈಲಾರಿ ವಿಚಾರವನ್ನು ತೆಗೆದುಕೊಂಡು ಮಾತನಾಡೋದ್ರಿಂದ ಮೈಲಾರಿ ವಿಚಾರ ಇನ್ನೂ ನೆಗೆಟಿವ್ ಆಗಿ ಸ್ಟ್ರಾಂಗ್ ಆಗ್ಬೋದು, ಪಾಸಿಟಿವ್ ಆಗಿಯೂ ಸ್ಟ್ರಾಂಗ್ ಆಗ್ಬೋದು.
ಹ್ಮ್ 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 ಹ್ಮ್
ಸೊ ನೀವು ಕೊಡುವಂತ ಹೇಳಿಕೆಗಳು ಕೆಲವೊಂದ್ಸರಿ ಯಾವುದೋ ಒಂದು ದಾಖಲೆ ಕೂಡ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ನೀವೆಲ್ಲೋ ಬೈ ಮಿಸ್ಟೇಕ್ ಆಗಿ ಕೊಟ್ಟಿರ್ತಕ್ಕಂಥದ್ದು ಮ್ಯೂಸಿ ಮೈಲಾರಿಗೆ ಎಲ್ಲೋ ಒಂದು ಕಡೆ ಸಮಸ್ಯೆನೂ ಕೂಡ ಉಂಟು ಮಾಡಬಹುದು. ಯಾಕೆ ಅಂತಂದ್ರೆ ಕೆಲವೊಂದು ಮಾತಿನ ಬರದಲ್ಲಿ ಏನಾಗ್ಬಿಡುತ್ತೆ, ನಮ್ಮ ಹತ್ರ ಏನೂ ಕೂಡ ಪ್ರೂಫ್ ಇಲ್ದೇನೂ ನಾವು ಏನೋ ಒಂದು ಮಾತಾಡ್ಬಿಟ್ಟಿರ್ತೀವಿ.
ಹ್ಮ್ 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 ಹ್ಮ್. ಬರೋಬರ್.
ಅದು ನಮಗೆ ಗೊತ್ತಿರೋದಿಲ್ಲ, ಆ ಕ್ಷಣಕ್ಕೆ ನಮ್ಗೆ ಗೊತ್ತಾಗಿರೋದಿಲ್ಲ.
ಹಾ.
ಅದನ್ನ ಸೂಕ್ಷ್ಮವಾಗಿ ಗಮನಿಸಿರುವಂತವರಿಗೆ, ಸೂಕ್ಷ್ಮವಾಗಿ ರೆಕಾರ್ಡ್ ಅದನ್ನ ಏನು ದಾಖಲೆ ಇಟ್ಕೊಳ್ಳುವಂಥವ್ರಿಗೆ ಸಿಕ್ಬಿಡುತ್ತೆ.
ಹ್ಮ್ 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 ಹ್ಮ್.
ಸೊ ಇದರಿಂದ ನಿಮ್ಮ ವೈಯಕ್ತಿಕ ವಿಚಾರ ನೀವು ಏನೇ ಮಾಡ್ಕೊಳ್ಳಿ, ನಾನು ಅದ್ರ ಬಗ್ಗೆ ನಿಮ್ಗೆ ಮಾತನಾಡೋದು ಇಲ್ಲ, ಅದ್ರ ಬಗ್ಗೆ ನನ್ಗೆ ಬೇಕಾಗಿಯೂ ಇಲ್ಲ.
ಬರೋಬರ್. ಹಾ. ಹ್ಮ್ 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 ಹ್ಮ್.
ಸೊ ಪಾಪ ಈಗ ನಾವು ಒಂದು ಮೈಲಾರಿಗೆ ಮೈಲಾರಿ ವಿಷಯವನ್ನ ತೆಗೆದುಕೊಂಡು ಮಾತನಾಡ್ತೀವಿ ಅಂದಾಗ ಅವ್ರಿಗೂ ಕೂಡ ನಮ್ಮಿಂದ ತೊಂದರೆ ಆಗ್ಬಾರ್ದಲ್ಲ.
ಸರಿ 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 ಸರಿ. ಹಾ
ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಇದೊಂದು ಆ, ಏನ್ ಅನ್ಕೋತಿರೋ ಗೊತ್ತಿಲ್ಲ ನಂಗೆ. ಹಾಗಾಗಿ ನಾನು ನಿಮಗೆ ಒಂದು ಈಗ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ.
ಹಾ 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 thanks. <laughs> ಇಲ್ಲ, ಬರೋಬರಿದೆ ನಿಮ್ಮದು ಕೂಡ. ಕೆಲವೊಬ್ರು ನಂಬಿರ್ತಾರೆ, ಅವ್ರ ಮನ್ಸಿಗೆ ನೋವುಂಟಾಗ್ತದ.
ಹ್ಮ್.
ಆ ಉದ್ದೇಶಕ್ಕೆ ನೀವು ಹೇಳ್ತಾ ಇರೋದು ಸರಿನೇ.
ಅಲ್ವಾ, ಈಗ ಸಮಾಜದಲ್ಲಿ ಆ ಯೋಚನೆ ಮಾಡುವಂತವ್ರು ಇದ್ದಾರೆ, ಯೋಚನೆ ಮಾಡದೇ ಇರುವಂತವ್ರು ಇದ್ದಾರೆ, ಎಲ್ರು ಹೇಳಿದ್ದನ್ನ ನಂಬೋರು ಇರ್ತಾರೆ, ನಮ್ ಹೇಳಿದ್ದನ್ನ ಪ್ರಶ್ನೆ ಮಾಡೋರು ಇರ್ತಾರೆ.
ಹ್ಮ್. ಹಾ, ಸಡನ್ಲಿ. ಹಾ ಹಾ.
ಈಗ ನಮ್ಮ ವಿಡಿಯೋಗಳನ್ನ ಅಥವಾ ನಾವು ಮಾಡುವಂತ ದೃಶ್ಯಗಳನ್ನ ಲಕ್ಷಾಂತರ ಜನ ಗಮನಿಸ್ತಾರೆ ಅಂದ್ರಲ್ಲಿ ಅದರಲ್ಲಿ ಯಾರೋ ಒಬ್ರು ನಾವು ಹೇಳಿರೋದನ್ನೇ ಕಡಾಖಂಡಿತವಾಗಿ ನಂಬ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್.
ಲಕ್ಷ ಜನರಲ್ಲಿ ಒಬ್ರು ಅನ್ಕೊಳ್ಳೋಣ,
ಬರೋಬರ್. ಹ್ಮ್. ಬರೋಬರ್ ಬರೋಬರ್. ಹಾ.
ನಾವ್ ಹೇಳಿದ್ದು ಸತ್ಯ ಆಗುತ್ತೆ ಅಂತ ಅಥವಾ ನಾವ್ ಹೇಳಿದ್ದೇ ಸತ್ಯ ಅನ್ನೋದನ್ನ ನಂಬ್ಕೊಂಡಿರ್ತಾರೆ. ಸೊ ಆ ಒಬ್ಬ ವ್ಯಕ್ತಿಗೂ ಆ ಒಬ್ಬ ವ್ಯಕ್ತಿಯ ಒಂದು ಭಾವನೆಗೂ ನಾವು ಧಕ್ಕೆ ಮಾಡಿದ್ರೆ ಅದು ತಪ್ಪಾಗತ್ತಲ್ವಾ ನಮ್ದು.
ಹ್ಮ್ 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 ಹ್ಮ್. ಹಾ, ಬರೋಬರ್ ಬರೋಬರ್.
ಸೊ ಅದನ್ನು ಯೋಚನೆ, ಸೂಕ್ಷ್ಮವಾದಂತ ಘಟನೆ ಅದು, ಸೂಕ್ಷ್ಮವಾದಂತ ಯೋಚನೆ ಅದು.
ಹ್ಮ್.
ನಾವು ಅದನ್ನು ಸೂಕ್ಷ್ಮವಾಗಿ ಗಮನಿಸ್ಬೇಕಾಗತ್ತೆ.
ಹಾ, ಬರೋಬರ್ ಬರೋ ಹಾ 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 ಹಾ
ಸರಿ ಮಾಡೋಣ ಈಗ ವೈಯಕ್ತಿಕ ನಂದು ನಿಮ್ದು ದ್ವೇಷ ಏನೇ ಇರ್ಬೋದು, ಅದು ನಾವು ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳೋಣ.
ಹಾ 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 ಹಾ
ಈಗ ನಮ್ಮಿಬ್ರು ವೈಯಕ್ತಿಕ ದ್ವೇಷದಲ್ಲಿ ಇನ್ನೊಂದು ಬಲಿಪಶು ಆಗೋದು ಬೇಡ ಅಂತ,
ಹಾ ಹಾ. ಬರೋಬರ್ ಬರೋಬರ್. ಹಾ.
ಹೌದಲ್ವಾ? ಇವಾಗ ನೀವು ಮಾತಾಡ್ತಿದ್ದೀರ ಅಂದಾಗ ಯಾರನ್ನೊಬ್ಬರನ್ನ ಉದಾಹರಣೆ ತಗೊಳ್ತೀರಾ, ಅವ್ರು ಹಂಗೆ ಹಿಂಗೆ ಅಂತೀರಾ, ಅದಕ್ಕೆ ಮತ್ತೊಬ್ಬ ವ್ಯಕ್ತಿನ ನ- ಮಧ್ಯದಲ್ಲಿ ತಗೊಂಡ್ಬರ್ತೀವಿ ನಾವು ಅಲ್ಲಿ ಟಾಪಿಕ್ಕಿಗೆ.
ಹ್ಮ್ ಹ್ಮ್ ಹ್ಮ್. ಹಾ, ಬರೋಬರ್. ಹಾ ಹಾ ಹಾ.
ಅದು ತಪ್ಪು ಅಂತ ನನಗನ್ಸಿರೋದು
ಹಾ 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 ಹಾ
ಅಲ್ವಾ? ಈಗ ನಮ್ದು ನಿಮ್ದು ಏನೋ ಜಗಳ ಇರ್ಲಿ, ಈಗ ನಮ್ಮ ಮಕ್ಳು ಏನ್ ಮಾಡಿರ್ತಾರ್ರಿ, ಅಮಾಯಕರಲ್ವಾ ಅವರು?
ಹಾ ಹಾ. ಬರೋಬರ್. ಹಾ. ಹ್ಮ್ ಹ್ಮ್.
ಅಲ್ಲ ಅಂದ್ರೆ ಫಾರ್ ಎಕ್ಸಾಂಪಲ್ ನಾನು ಹೇಳಿರೋದು,
ಬರೋಬರ್.
ಅರ್ಥ ಆಯ್ತು ಅನ್ಕೋತೀನಿ.